ನಾಮ ಸ್ಮರಿಸುವೆ ನಿನ್ನಯ ದಿವ್ಯನಾಮ. ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ, ಸ್ಮರಿಸುವೆ ನಿನ್ನಯ ದಿವ್ಯನಾಮ.
ಈಗ ಮೇಡಮ್, ಈಗ ಪಂಚಾಯತ್ ಪ್ರೆಸಿಡೆಂಟ್ ಅವರು ಈಗ ಸ್ವಲ್ಪ ಈಗ ಬಂದಿದ್ದಾರೆ. ಲಾಸ್ಟ್ ಇನಾಗ್ರೇಷನ್ ಟೈಮಲ್ಲಿ ಈಗ ಮೇಡಮ್ ಇತ್ತು. ಒಂದು ಒಳ್ಳೆ, ಈಗ ನಾನು ಕೆಲ ಪಂಚಾಯತ್ಗೆ ಹೋಗಿದ್ದೆ, ಕೆಲ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಎಲ್ಲದರಲ್ಲಿ ಈಗ ನಾನು ನೋಡ್ತಾ ಇದ್ದೇನೆ ಅಂದ್ರೆ ಜಾಸ್ತಿ ಮಹಿಳೆಯರಿದ್ದಾರೆ. ಈಗ ಪಂಚಾಯತ್ ಪ್ರೆಸಿಡೆಂಟ್, PDO, ಇದು ಒಂದಲ್ಲ, ಇದು ಕೆಲ ಕಾರ್ಯಕ್ರಮದಲ್ಲಿ ಆಯ್ತು. ಸೊ ಅದು ಏನಕ್ಕೆ ಅಂತ, ಲೇಡೀಸ್ಗೆ ಸ್ವಲ್ಪ ಈಸಿ ಇರಬೇಕು ಬಂದ್ಬಿಟ್ಟು ಮಾತಾಡಕ್ಕೆ. ಮತ್ತೆ ಅದಕ್ಕೆ ಆಲ್ರೆಡಿ ಏನಾಗಿತ್ತು ಅಂತ ಮುಂಚೆ ಅದೇ ಕಾಲದಲ್ಲಿ ಎಲ್ಲ ಕಡಿಮೆ ಇತ್ತು. ನಿಮ್ಗೆ ಬಂದ್ಬಿಟ್ಟು ಮಾತಾಡ್ಲಿಕ್ಕೆ ಸ್ವಲ್ಪ ಹೆದರಿಕೆ ಆಗುತ್ತೆ.
ಈಗ ನೋಡಿ, ಈ ಕೂಡ ಲೇಡೀಸ್ ಅಂತ ಅವರು ರಾಜಕೀಯ ತುಂಬಾ ಕ್ಲೋಸ್ ಮಾಡ್ತಾರೆ. ಈ ಮಹಿಳೆಯರಂದ್ರೆ ಮೊದಲಾಗಿ ದುಡ್ಡಿಗೆ ಬೆಲೆ ಇಲ್ಲ. ನೀವು ದುಡ್ಡಿಗೆ ಬೆಲೆ ನಮಗೆ ಈಕ್ವಲ್ ಸಮಾನ ಕೂಡಿಯ ಚಿಕ್ಕ ನೋಡಿದ್ರೆ ಮೊನ್ನೆ ಬೆಳಿಗ್ಗೆ ಅಲ್ಲಿ ಕಮಾಂಡೆಂಟ್ ಆಗಿ ಕೂಡ ಲೇಡಿಯೇ ಇದು ಮಾಡ್ತಾ ಇದ್ದಾರೆ. ಅದೇ ರೀತಿ ಪ್ರತಿ ಕ್ಷೇತ್ರದಲ್ಲಿ ಕೂಡ ನಿಮಗೆ ಸಿಕ್ಕಿಲ್ಲ, ಎಲ್ಲ ಇದರಲ್ಲಿ ಹೋಗಿದ್ದಾರೆ. ಈಗ ಖಂಡಿತ ತಾವು ಹೇಳಿದ ಎಲ್ಲರಿಗೆ ಏನಂತ ಸ್ವಲ್ಪ ಹೇಳಲಿಕ್ಕೆ ಸಾಧ್ಯವಿಲ್ಲ. BR ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ, ಅದೊಂದು ಇಂಡಿಪೆಂಡೆಂಟ್ ಸಂಸ್ಥೆಯಾಗಿ ವಿಜಯ ಗ್ರಾಮೀಣ ಬ್ಯಾಂಕ್, ವಿಜಯ ಬ್ಯಾಂಕ್ ಅನ್ನು ಬಿಡ್ತಾರೆ. ಆದ್ರಿಂದ ನಾವು ಎಲ್ಲ ಕಡೆಯಲ್ಲಿ ಕೂಡ ಹೋಗಿ ಈಗಿಂದ.
ರಿಯಾಲಿಟಿ ಹೇಳುದು, ಜೆನ್ಯೂನ್ ಹೇಳುವಂಥದ್ದು. ಸೊ ಹಾಗಾಗಿ ಇವತ್ತು ಏನು ನಮ್ಮ ಜ್ಯೋತಿ ಸರ್ ಇರ್ಬೋದು, ಸತೀಶ್ ಸರ್ ನಮ್ಮ BVTಗೆ ಸುಮಾರು 40, ನಾವೆಲ್ಲ ಆಗ ಸೇರ್ಲಿಲ್ಲ. ಕೆ ಎಂ ಉಡುಪ ಸರಿನ 40 ವರ್ಷದ ಇತಿಹಾಸ ನಮ್ಮ ಭಾರತೀಯ ವಿಕಾಸ ಟ್ರಸ್ಟಿಗಿದೆ. ಸಾವಿರಾರು ಜನ ಮಹಿಳೆಯರನ್ನು ಒಟ್ಟು ಮಾಡಿ ಇವತ್ತು ಇಂಥವ್ರು ನೋಡುವಾಗ ಎಷ್ಟು ಖುಷಿ ಆಗ್ತದೆ ಅಂದ್ರೆ, ಸರ್ ಇನ್ನು ಗಂಗೊಳ್ಳಿಗೆ ಒಮ್ಮೆ ಕರ್ಕೊಂಡು ಹೋಗ್ತೇವೆ, ಅಲ್ಲಿ ಒಂದು ಯೂನಿಟ್ ಇದೆ. ಸೊ ಒಂದೊಂದು ಕಡೆ ಯೂನಿಟ್ ಇದೆ. ಅವರೆಲ್ಲ ನಿಮ್ಮ ಹಾಗೆ ಬಂದವರು, ನಿಶ್ಮಿತ್ ಅವರನ್ನು ಸೇರಿಕೊಂಡು. ಹಾಗೆ ನಮ್ಮ ಅಧ್ಯಕ್ಷರು, ಪಂಚಾಯತ್ ನಮ್ಮ ಸಂಜೀವಿನ ಅಧ್ಯಕ್ಷರು ಎಷ್ಟು ಸಪೋರ್ಟ್ ಅಂತೇಳಿ ಅವ್ರು ನಿನ್ನೆ ಹೇಳ್ತಿದ್ರು. ಸಾಕಷ್ಟು support. MBK Ashwini ಅವರು ಇರ್ಬೋದು, MCRP ಅವರು, ಕೃಷಿ ಸಖಿ, ಇಲ್ಲಿರುವ ಎಂಟೈರ್ ಟೀಮ್, ನೀವೆಲ್ಲರೂ ಕೂಡ ಇದೊಂದು ಒಳ್ಳೆ ಬ್ಯಾಚ್. ಇಲ್ಲಿ ತುಂಬಾ ಸೀನಿಯರ್ ಎಲ್ಲ ಇದ್ದಾರೆ, ಅವರು ಕೂಡ ಮಕ್ಕಳಾಗಿ ಕಲ್ತಿದ್ದಾರೆ. ನಾನು ಒಂದು ಎರಡು ಮೂರು ಸತಿ ಬಂದಾಗ ನೋಡಿ ಅಬ್ಸರ್ವ್ ಮಾಡಿದ್ದೀನಿ, ಅವರು ಕಲಿಯುವಿಕೆ ಹಪ.
ಮಾಡಿದೆ ಮಿನಿಮಮ್ ಬ್ಯಾಲೆನ್ಸ್ ಚಾರ್ಜಸ್ ಏನು ಇರುವುದಿಲ್ಲ. ನಿಮಗೆ ಚೆಕ್ ಬುಕ್ ಎಲ್ಲ ಫೆಸಿಲಿಟಿ ಸಿಗ್ತದೆ, ನಾರ್ಮಲ್ ಅಕೌಂಟ್ ಥರನೇ ಇರ್ತದೆ. ಮಿನಿಮಮ್ ಎಷ್ಟು ಬ್ಯಾಲೆನ್ಸ್, ATM charge ಇರುತ್ತೆ ಸರ್, ATM card charges ಇರುತ್ತೆ. ಮಿನಿಮಮ್ ಬ್ಯಾಲೆನ್ಸ್ ಮೇಂಟೆನೆನ್ಸ್ ಚಾರ್ಜಸ್ ಅಂತ ಇರುವುದಿಲ್ಲ.
ಬಟ್ ನೀವು ಸ್ಟಾರ್ಟ್ ಮಾಡಿ, ಝೀರೋ ಬ್ಯಾಲೆನ್ಸ್ ಅಂತ ಹೇಳ್ಬಿಟ್ರೆ ನೀವು ಝೀರೋ ಇಡ್ಬೇಕಂತ ಏನೂ ಇಲ್ಲ.
ಟ್ರಾನ್ಸಾಕ್ಷನ್ ಮಾಡ್ಬೋದು ಸರ್, ಅಮೌಂಟ್ ಎಲ್ಲ ಹಾಕ್ಬೋದು, ಬಟ್ ಮಿನಿಮಮ್ ಬ್ಯಾಲೆನ್ಸ್.
ಸ್ಯಾರಿ ಕುಚ್ಚು ಮತ್ತೆ ಕ್ರೋಶ ತರಬೇತಿ ಇಲ್ಲ, ಆದದ್ದು ಈಗ 6 ಡೇಸ್ ಅಂತ ಹೇಳಿದ್ರು. ನಮಗೀಗ ಸಿಕ್ಕದ ಫಸ್ಟ್ ಡೇ ಹೋಯ್ತು, ಇಲ್ಲಿ ಹೋಯ್ತು, ಒಂದು 3ರಿಂದ 4 ಗಂಟೆ ಮಧ್ಯೆ ಸಿಕ್ಕಿರ್ಬೋದು ಅಷ್ಟೇ. ಆಕ್ಚುಲಿ ಕೋರ್ಸಿಗೆ ಹೊರಗಡೆ ಇಪ್ಪುದು 15 ಟು 20, ಬರೀ ಕ್ರೋಶಕ್ಕೆ ಮಾತ್ರ 15 ಟು 20 ಡೇಸ್ ಟ್ರೈನಿಂಗ್ ಅಂತ ಹೇಳಿ ಇರುತ್ತೆ, ಕೋರ್ಸ್ ಅಂತ ಇರುತ್ತೆ. ಆ 15 ಟು 20 ಡೇಸ್ ಕೋರ್ಸನ್ನು 3 ಡೇಸಲ್ಲಿ ಮಾಡಿದ್ರೆ ತುಂಬ ಖುಷಿ ಇತ್ತು ನನಗೆ. ನಾನು ಎಣಿಸಿದ್ದೆ, ಇದು ಆ್ಯಕ್ಚುಲಿ ಹಾಫ್ ಡೇ ಕ್ಲಾಸ್ ಮಾತ್ರ, ಬೆಳಗ್ಗೆ 10 ಗಂಟೆಯಿಂದ 1 ಗಂಟೆವರೆಗೆ ಮಾಡ್ತಾ ಇತ್ತಲ್ಲ. ಮತ್ತು ಮಧ್ಯಾಹ್ನ ಈಗ ಕೆಲವರಿಗೆ ಇಲ್ಲಿ ಹೇಳಿ ಕೊಡುವಾಗ ಮಾಡ್ತಾರೆ, ಬಟ್ ಮನೆಗೆ ಹೋದ್ಮೇಲೆ ನೆನಪು ಹೋಗಿರುತ್ತೆ. ಅವ್ರು ಹೆಂಗ್ ಮಾಡ್ತಾರೋ ಎಂತ ಮಾಡ್ತಾರೋ ಒಂದು ಟೆನ್ಷನ್ ಇದ್ದಿತ್ತು. ಬಟ್ ಆ ಟೆನ್ಷನ್ ನಂಗೆ ಈಗ ಫುಲ್ ರಿಲ್ಯಾಕ್ಸ್ ಆಯ್ತು. ನೀವೆಲ್ಲ ಚಂದ ಮಾಡಿ ಮಾಡಿರಿ. ನಾನಿಲ್ಲ 25 ಮೆಂಬರ್ಸಿಗೆ ಹೇಳಿಕೊಡುವಾಗ ಮತ್ತು ಎಲ್ಲರ ಹತ್ರ ಪ್ರತಿ ದಿವಸ ಹೋಗೋಕ್ಕಾಗಿಲ್ಲ. ಆದ್ರೆ ಕೆಲವರು ಒಂದೊಂದು ಗ್ರೂಪಲ್ಲಿ ಒಬ್ಬೊಬ್ರಾದ್ರೂ ಚಂದ ಮಾಡೋರು ಇದ್ರಲ್ಲ, ಅವರೆಲ್ಲರೂ ಆ ಗ್ರೂಪಿನಲ್ಲಿ ಯಾರಿದ್ರು ಅವರಿಗೆಲ್ಲ ಚಂದ ಮಾಡಿ ಹೇಳಿಕೊಟ್ಟೆ. ನಾನು ಎನ್ಸಿದೆ ಕೆಲವ್ರು ಹೇಳಿಕೊಡುದಿಲ್ಲ, ನಂದೇ ಚಂದ ಆಗಲಿ ಅಂತ ಇರುತ್ತೆ ಕೆಲವರಿಗೆ. ಇನ್ನೊಬ್ರು ಮಾಡ್ರೆ ಹಾ ಇವ್ರು ಮಾಡ್ತಾರಲ್ಲ ಅಂತ ಇರುತ್ತೆ. ಬಟ್ ಈ ಕ್ಲಾಸಲ್ಲಿ ಹಂಗೆ ಇರ್ಲಿಲ್ಲ, ಎಲ್ಲ ಚಂದ ಮಾಡಿ ಮಾಡಿರಿ. ಟೈಮಿಂಗ್ ಸೆನ್ಸ್ ಚಂದ ಇತ್ತು. ಮತ್ತೆ ಯಾವುದೇ ಒಂದು ಕ್ಲಾಸ್ ಆಗಲಿ ಎಂಥದೇ ಮಾಡುವಾಗ ಶಿಸ್ತು ಅಂಬುದು ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಆ ಶಿಸ್ತಿಂದ ಎಲ್ಲರ ಹತ್ರನೂ ಚಂದ ಮಾಡಿ ಕಂಡೆ ನಾನು. ನಿಮಗೆ ನೆಕ್ಸ್ಟ್ ಎಂಥದೇ ಡೌಟ್ ಇದ್ರು ನನ್ನ ಫೋನ್ ನಂಬರ್ ಇದೆ, ಎಲ್ಲ ಡೌಟ್ ಎಲ್ಲ ಕೇಳಿ, ಯಾವಾಗ ಬೇಕಾದ್ರೆ ಕಾಲ್ ಮೆಸೇಜ್ ಮಾಡಿ, ಎಂಥ ಡೌಟ್ ಇದ್ರು ಹೇಳಿಕೊಡ್ತೇನೆ ನಾನು. ನಿಮ್ಗೆಲ್ಲರಿಗೂ good luck, all the best. ಬಿದ್ಕಲ್ಕಟ್ಟೆಯಲ್ಲಿ ತುಂಬಾ ಜನ ತುಂಬಾ ಆಕ್ಟಿವ್ ಇದ್ರು. ಇವರಿಗೆ ಇನ್ನಷ್ಟು ಇದೇ ತರ ಬೇರೆ ಬೇರೆ ತರಬೇತಿ ಎಲ್ಲ ನೀಡೋಕೆ ನೀವು ಸಹಾಯ ಮಾಡಿ ಅಂತ ನಿಮ್ಮ ಹತ್ರನೂ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೇನೆ.
ಇದು ಬೊಗಸೆಯಷ್ಟಾದ್ರೂ ಬೊಗಸೆಯಷ್ಟಲ್ಲ, ಕೇವಲ ಸಾಸಿವೆ ಕಾಳಿನಷ್ಟು. ಕಲಿಯಬೇಕಾದ್ದು ಇನ್ನೂ ಇದೆ. ಸಾಸಿವೆಯಷ್ಟು ಕಲಿತ ತರಬೇತಿಯ ಅನುಭವವನ್ನ ನಮ್ಮ ಸ್ನೇಹಿತೆಯರು ಈಗ ನಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ. ಅವರ ಮಾತುಗಳಿಗೆ ಕಿವಿಯಾಗೋಣ. ಮೊದಲನೇದಾಗಿ ತನ್ನ ಅನಿಸಿಕೆಯನ್ನು ಹಂಚಿಕೊಳ್ಳಲಿದ್ದಾರೆ ಸರಸ್ವತಿ.
ಬನ್ನಿ ಬನ್ನಿ, ಎಲ್ಲ ನಮ್ಮವರೇ.
ಒಂದು ವಾಪಸ್ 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 ಮಧ್ಯೆ ಮಧ್ಯೆ ಹೋಗಿ ವಾಪಸ್ ಬಂದಿದ್ದು ಕೂಡ ಇರುತ್ತೆ. ಆ ಟೈಮಲ್ಲಿ ಮತ್ತೆ ಮತ್ತೆ ಪದೇ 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 ಮೇಡಮ್ ಕರೆದು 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 ಕೇಳುವಾಗಲೂ ಅವರು ಒಂದು ಚೂರು ಕೋಪ ಗೀಪ ಏನು ಮಾಡ್ಕೊಳ್ಳದೆ, ಬೇಜಾರು ಮಾಡ್ಕೊಳ್ಳದೆ, ಮೊದಲು ಹೇಗೆ ಹೇಳಿಕೊಟ್ಟಿದ್ರು ಅದೇ ರೀತಿಯಲ್ಲಿ ಕೂಡ ನಮಗೆ ಫುಲ್ ತಾಳ್ಮೆಯಿಂದ ಹೇಳಿಕೊಟ್ಟಿದ್ರು. ಅವರಿಗೆ ತುಂಬ ತುಂಬ ಧನ್ಯವಾದಗಳು ಮೇಡಮ್. ಹಾಗೆ ಈಗ ಈ ಒಂದು ಕಾರ್ಯಕ್ರಮ ಆಯೋಜಿಸಿದಂತಹ ಎಲ್ಲರಿಗೂ ಕೂಡ ತುಂಬ ಧನ್ಯವಾದ. ಮತ್ತೆ ಹಾಗೆ ನನ್ನೆಲ್ಲ ಸ್ನೇಹಿತರು ಕೂಡ ನನಗೆ ತುಂಬ ಸಪೋರ್ಟ್ ಆಗಿದ್ರು, ಅವರಿಗೂ ಕೂಡ ತುಂಬ ಧನ್ಯವಾದಗಳು. ಇಷ್ಟನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲರಿಗೂ ಸ್ನೇಹಿತರಿಗೆ ಧನ್ಯವಾದಗಳು.
ಎಲ್ಲ ಒಂದು ಗ್ರೂಪ್ ಮಾಡಿದ್ರು ಸಹ ಅವರ ಹತ್ರ ಕೇಳಿ ಅವರ ಒಳ್ಳೆ ನಮಗೆ ಒಂದು ಕೊಟ್ಟಿದ್ರು ಎಲ್ಲ. ಹಾಗಾಗಿ ಅವರಿಗೆ ನಾನು ತುಂಬ ಹೃದಯದ ಕೃತಜ್ಞತೆ ಹೇಳ್ತಾ ನನ್ನದು.
ಅದೊಂದು ಮಹತ್ವ ಅಂತ ಈಗ ಹೇಳ್ತೇನೆ. ಎಕ್ಸಾಂಪಲ್ ನಾನೇ ಹೇಳ್ತೀನಿ, ನಂಗೆ ಮೊದಲೆಲ್ಲ ಕಾಲೇಜಿಗೆ ಹೋಗ್ಬೇಕಾದ್ರೆ ಅಮ್ಮ ಹೊಲಿಗೆ ಕಲಿ ಅಂದ್ರೆ ನಂಗೆ ಇಷ್ಟ ಇರ್ಲಿಲ್ಲ. ನಾನು ಹೊಲಿಗೆ ಕೆಲಸ ಮಾಡುದು, ನಾನು ಯಾವ್ದೋ ಒಂದು ಆಫೀಸರ್ ಆಗ್ಬೇಕು ಅನ್ನೋದೊಂದು ಇತ್ತು. ಅದು ಹೋಗ್ಲಿಕ್ಕೆ ನಂಗೆ ಇಷ್ಟವೇ ಇರ್ಲಿಲ್ಲ. ಆದ್ರೆ ಮದ್ವೆ ಆದ್ಮೇಲೆ ಒಂದು ಏನೋ ಒಂದು ಕಷ್ಟದ ಕ್ಷಣ ಬಂದಾಗ ನನ್ನ ಕೈ ಹಿಡಿದಿದ್ದು ಹೊಲಿಗೆನೆ. ಆ ಟೈಮಲ್ಲಿ ನಾನು ಆರ್ಥಿಕತೆಗೋಸ್ಕರ ಅಲ್ಲ ಅಮ್ಮ, ಮೈಂಡ್ ಫ್ರೆಶ್ ಆಗ್ಲಿಕ್ಕೆ.
ಗೋಸ್ಕರ ಕಲೀಲಿಕ್ಕೆ ಹೋದೆ. ಆದ್ರೆ ಅದು ಮುಂದಿನ ದಿನಗಳಲ್ಲಿ ನನ್ನ ಕೈ ಹಿಡಿದಿದ್ದೆ ಅದು. ಈಗ ನನ್ನ ಮಗಳಿಗಾಗ್ಲಿ ನನಗಾಗ್ಲಿ ಚಿಕ್ಕ ಪುಟ್ಟ ಖರ್ಚು ನಾನು ಗಂಡನ್ ಕೇಳ್ಬೇಕಂತ ಇಲ್ಲ, ಮನೆಯಲ್ಲಿ ಕೇಳ್ಬೇಕಂತಿಲ್ಲ, ನನ್ನ ಕೈ ಹಿಡಿತಾ ಇದೆ. ಹಾಗೆ ಆ ಟೈಮಲ್ಲಿ ಬೇಬಿ ಎಲ್ಲ ಕಲ್ತಿದ್ದೆ.
ವಿಜಯ ಗ್ರಾಮೀಣ ಪ್ರತಿಷ್ಠಾನ ಹಾಗೂ ಭಾರತೀಯ ವಿಕಾಸ ಟ್ರಸ್ಟ್ ಮಣಿಪಾಲ ಹಾಗೆಯೇ ಗ್ರಾಮ ಪಂಚಾಯತ್ ಹರ್ದಳ್ಳಿ ಮಂಡಳ್ಳಿ ಹಾಗೂ ಸಮೃದ್ಧಿ ಸಂಜೀವಿನಿ ಒಕ್ಕೂಟ ಹರ್ದಳ್ಳಿ ಮಂಡಳ್ಳಿ ಇವರ ಸಂಯುಕ್ತ ಆಯೋಜನೆಯಲ್ಲಿ ಆಶ್ರಯದಲ್ಲಿ 5 ದಿನಗಳ ಕ್ರೋಶ ಸಾರಿ ಕುಚ್ಚು ತರಬೇತಿ ಅತ್ಯಂತ ಯಶಸ್ವಿಪೂರ್ಣವಾಗಿ ಸಮಾರೋಪಗೊಂಡಿತು.
ಕ್ರೋಶ ಕುಚ್ಚು ಒಂದು ಹುಚ್ಚಿತ್ತು, ನೋಡ್ಬೇಕಂದ್ರೆ ಟೈಮ್ ಆಗುದಿಲ್ಲ ಅನ್ಸುತ್ತೆ ಟೈಮಲ್ಲಿ ಇದೆಲ್ಲ ನಾವು ಮಾಡ್ಕೊಳ್ಳಿಕ್ಕೆ. ಆದ್ರೂ ನನ್ನ ಜೀವನಕ್ಕೆ ನಾನು ಮಾಡ್ಕೊಳ್ಬೇಕು ಅನ್ನೋ ಒಂದು ಆಸೆ ಇತ್ತು. ಅದನ್ನ ಕಲಿಬೇಕಂತ ಮೇಡಮ್ ಹತ್ರ ಯಾವಾಗಲೂ ಹೇಳುದು, ಮೇಡಮ್ ಹತ್ರ. ಹೀಗೆ ಒಂದು ಕಾರ್ಯಕ್ರಮ ಬಂದಾಗ ಮುಂದಿನ ದಿನ ನಂಗೆ ಗೊತ್ತಿರ್ಲಿಲ್ಲ. ನೀವು ನಾವು ಯಾವಾಗಲೂ ಪ್ರತಿದಿನ ಕಾಲ್ ಮಾಡ್ಕೊಂಡು ಮಾತಾಡ್ತಿದ್ವಿ, ಬೆಳಿಗ್ಗೆ 10 ಗಂಟೆವರೆಗೆ 1 ಗಂಟೆ ಆದ್ರೂ ಮಾತಾಡ್ತಿದ್ವಿ.
ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಪ್ರಗತಿಪರ ಕೃಷಿಕರು ಹಾಗೂ ವಿಜಯ ಗ್ರಾಮೀಣ ಪ್ರತಿಷ್ಠಾನದ ಸಕ್ರಿಯ ಸದಸ್ಯರು ಆಗಿರುವ ಸತೀಶ್ ಶೆಟ್ಟಿಯವರು ಹಾಗೆ ವಿಜಯ ಗ್ರಾಮೀಣ ಪ್ರತಿಷ್ಠಾನದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜ್ಯೋತಿರಾಜ್ ಅವರು ಹಾಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು, PDO ಅವರು, ಸಂಜೀವನಿ ಒಕ್ಕೂಟದ ಅಧ್ಯಕ್ಷರು, ತರಬೇತುದಾರಿ ನಿಶ್ಮಿತಾ ಹಾಗೆ ಉಳಿದಂಥ ಗಣ್ಯರು ಉಪಸ್ಥಿತರಿದ್ದರು.
ಆ ಟೈಮಲ್ಲಿ ಅವ್ರು ಹೀಗೆ ಹೇಳಿದ್ರು, ಸರ್ ಈ ತರ ಒಂದು ಪ್ರೋಗ್ರಾಮ್ ಇದೆ ನಾಳೆ ನಾನು ಬರ್ತೇನೆ ಅಂತ ಹೇಳಿದೆ. ಬಾ ನಾನು ತಗೊಂಡು ನನ್ನ ಗಂಡ ಇಲ್ಲ, ಆದ್ರೂ ನಂಗೊಂದು ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಅದು ನನ್ನ ಗುರುಗಳು, ಧನ್ಯವಾದಗಳು ಪ್ರತಿಯೊಂದಕ್ಕೂ ಸಪೋರ್ಟಿವ್ ಆಗಿರ್ತಾರೆ. ಎಲ್ಲರೂ ಯಾರೇನಾದ್ರೂ ಕಲಿತೀನಿ ಏನಾದ್ರು ಮಾಡ್ತೀನಿ ಅಂತಂದ್ರೆ ಮೇಡಮ್ ಖಂಡಿತ ಇರ್ತಾರೆ ಅಲ್ಲಿ.
ತರಬೇತಿಯಲ್ಲಿ 30 ಜನ ತರಬೇತು ಶಿಬಿರಾರ್ಥಿಗಳು ಉಪಸ್ಥಿತರಿದ್ದು ತರಬೇತಿಯ ಪ್ರಯೋಜನವನ್ನು ಪಡೆದುಕೊಂಡರು.
ಅವರು ಕೂಡ ಸ್ಟೇಜ್ ಮೇಲೆ ಬಂದು ಮಾತಾಡೋದು ತುಂಬಾ ಕಡಿಮೆ, ಆದ್ರೆ ನಿಮ್ಮಿಂದ ಯಾವ ಬೇಕಾದ್ರೂ ಹೇಳ್ತಾರೆ.
ಕೆ ಸುಜಾತ ಅವರು ಪ್ರಾರ್ಥಿಸಿ, MBK Ashwini ಅವರು ವಂದಿಸಿ, ಪಲ್ಲವಿ ಅವರು ಕಾರ್ಯಕ್ರಮ ನಿರೂಪಿಸಿದರು.
ಹಾಗೆ ಈ ಕಾರ್ಯಕ್ರಮದ ಬಗ್ಗೆ ಹೇಳ್ಬೇಕಂದ್ರೆ ಮೂರ್ನಾಲ್ಕು
ಮೊದಲು ಕೆಲಸ ಮಾಡ್ತಿದ್ದೆ. ಇದೊಂದು ಕೊರೋನಾ ಬಂದ 3 ವರ್ಷದಿಂದ ಮನೆಯಲ್ಲೇ ಇದ್ದೆ. ಇವಾಗ ನನಗೆ ಕೂತು ಕೂತು ಬೇಜಾರಾಗ್ಬಿಡ್ತು. ಯಾಕೆಂದ್ರೆ ನಾನು ದುಡಿತಾ ಇದ್ದಾಗ ನಾನು ಚೆನ್ನಾಗಿದ್ದೆ. ಇವಾಗ ನನ್ನ ಮಗಳ ಕೈಯಲ್ಲಿ ಯಾವಾಗ ನನಗೆ ಮೇಡಮ್ ಹೇಳಿದ್ರು, ಈ ಥರ ಶಿಕ್ಷಣ ಬಂದಿದೆ, ಬರ್ತೀರಾ ಅಂತ ಹೇಳಿದ್ರು. ಆಯ್ತು ಸರ್, ನಾನು ಬರ್ತೀನಿ ಅಂತ ಹೇಳಿದೆ. ಆವಾಗ ನಾನು ಇವಾಗ ಬಂದೆ. ನಾನು ಬೇರೆ ಟೀಚರ್ ಮೇಡಮ್ ನಂಬಿಕೆ.
ಎಲ್ಲ ಗಣ್ಯರಿಗೂ ಹಾಗೂ ಇಲ್ಲಿ ಹಾಜರಾಗಿರುವ ಎಲ್ಲ ಎಲ್ಲ ಬಂಧುಗಳೇ, ಈ ಒಂದು ವಾರದಿಂದ ಮೇಲ್ಕಂಡ ಎಲ್ಲ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ BS ಸೌಲಭ್ಯ ತರಬೇತಿಯನ್ನು ನಾನು ಕೂಡ ಇದರ ಅಭ್ಯರ್ಥಿಯಾಗಿ ಇದರ ಪ್ರಯೋಜನವನ್ನು ಪಡೆದುಕೊಂಡಿದ್ದೇನೆ. ಈ ವಿದ್ಯೆ ಕಲಿಸಿದ ಗುರುಗಳಿಗೂ ಹಾಗೂ ವ್ಯವಸ್ಥೆಯನ್ನು ಮಾಡಿರುವ ಎಲ್ಲ ಸಂಸ್ಥೆಗಳಿಗೂ ಧನ್ಯವಾದವನ್ನು ಹೇಳಬೇಕಾದದ್ದು. ಇದನ್ನು ನಾವು ಸಂಪೂರ್ಣವಾಗಿ ಬಳಸಿಕೊಂಡು ಅದರಿಂದ ನಮ್ಮ ಜೀವನ ನಿರ್ವಹಣೆ ಮಾಡಿಕೊಳ್ಳುವ ಮೂಲಕ ನಾವು ಪ್ರಪಂಚದಲ್ಲಿ ಚಲಿಸಿದ ಹಾಗೆ.
Please like, share and subscribe.